ನಿನ್ನ ಜೊತೆ ನನ್ನ ಕಥೆಯ ನಾಳಿನ ಪೂರ್ತಿ ಕಥೆನ ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಶ್ರವಣ್ ಈಗ ನಾನು ಮತ್ತೆ ಲಾ ಕಂಟಿನ್ಯೂ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಲಾ ಯೂನಿಫಾರ್ಮ್ ಹಾಕ್ಕೊಂಡು ಈಗ ಮನೆಯವ್ರ ಎದುರುಗಡೆ ಬಂದು ನಿಂತಿದ್ದಾನೆ. ಅದನ್ನ ನೋಡಿ ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ಭೂಮಿ ಕೂಡ, ಸಾಹೇಬ್ರೆ ನೀವು ಏನಾದ್ರು ವಾದ ಮಾಡೋಕ್ಕೆ ನಿಂತ್ರಿ ಅಂದರೆ ನಿಮಗೆ ಗೆಲುವು ಅಂತ ಹೇಳಿದಾಗ ಶ್ರವಣ್ ಹಾಗಾದರೆ ಸೋಲು ನಿನಗೇನೆ ಬಿಡು ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಭೂಮಿಗೂ ಆಶ್ಚರ್ಯ ಆಗುತ್ತೆ. ಯಾಕಂದರೆ ನಾನು ತೊಗೊತಿರೋ ನಿನ್ನ ತಂದೆ ವೀರಣ್ಣನ ಕೇಸ್ನ ನಿಮ್ಮ ತಾಯಿ ವಿರುದ್ಧವಾಗಿ ನಾನು ಹೋರಾಡೋಕೆ ಬಂದಿರೋದು ಅಂತೆಲ್ಲ ಹೇಳಿರ್ತಾನೆ. ಅದ್ರ ಬಗ್ಗೆ ತುಂಬ ಭೂಮಿ ಯೋಚನೆ ಮಾಡಿಬಿಟ್ಟು ಶ್ರವಣ್ ಸಾಹೇಬ್ರು ಕಾಲಿಗೆ ಬಿದ್ದುಬಿಡ್ತಾಳೆ. ಸಾಹೇಬ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನಗಿರೋದು ಒಬ್ಬರೇ ತಾಯಿ, ಅವ್ರನ್ನ ಮಾತ್ರ ನನ್ನಿಂದ ದೂರ ಮಾಡಬೇಡಿ. ಮೊದಲು ನೀವು ನನಗೆ ತಂದೆ ಸ್ಥಾನ ತುಂಬಿದ್ರಿ, ಈಗ ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತೆಲ್ಲ ಹೇಳ್ತಾಳೆ. ಭೂಮಿ ಶ್ರವಣ್ ಕಾಲು ಹಿಡಿಯೋದು ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಎಸ್ಪೆಷಲಿ ಅಜಿತ್ಗೆ. ಶ್ರವಣ್ಗೂ ಕೂಡ ಕರಳು ಹಿಂಡ್ದಂಗೆ ಆಗೋಗುತ್ತೆ. ತನ್ನ ಮಗಳು ಅನ್ನೋದೆಲ್ಲೋ ಅವ್ನಿಗೆ ರೀಚ್ ಆಗುತ್ತೆ ಅನಿಸುತ್ತೆ. ಹಳೇದನ್ನೆಲ್ಲ ನೆನ್ಪು ಮಾಡ್ಕೊತಾನೆ. ಅವ್ನು ಅವಳಿಗೆ ಬಂಡಿ ತಂದು ಕೊಟ್ಟಿದ್ದು, ಪ್ರೀತಿಯಿಂದ ನೋಡ್ಕೊಂಡಿದ್ದು. ಯಾವಾಗ ಅಜಿತ್ನ ಮದುವೆ ಆದ್ಲೋ ಆವಾಗಿಂದ ದ್ವೇಷವಾಗಿ ಬದಲಾಗಿದ್ದು. ಅವನು ಇದನ್ನೆಲ್ಲದ್ರ ಬಗ್ಗೆ ಯೋಚನೆ ಮಾಡಿದ್ರು ಕೂಡ ಅವನೇನು ಹಿಂದೆ ಸರಿಯೋದಿಲ್ಲ. ಶ್ರವಣ್ ತನ್ನ ನಿರ್ಧಾರ ಹೇಳೋದಕ್ಕೆ ಮುಂಚೆನೇ ಅಜಿತ್ ಈಗ ಶ್ರವಣ್ ವಿರುದ್ಧ ಹೋಗ್ತಾ ಇದ್ದಾನೆ. ಈಗ ಎಲ್ಲರೂ ಸರಿಯಾಗಿ ಕಿವಿ ಇಟ್ಟು ಕೇಳಿಸ್ಕೊಳ್ಳಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾವಾಗ ನನ್ನ ಭೂಮಿ ಶ್ರವಣ್ ಮಾವನ ಕಾಲು ಹಿಡಿದ್ಲೋ ಅವಾಗಿಂದನೂ ಚಾಲೆಂಜಾಗಿ ತೊಗೊಂಡಿದ್ದೀನಿ. ನಡೆದೇ ಬಿಡಲಿ, ಇದು ಧರ್ಮ ಧರ್ಮದ ಯುದ್ಧ, ಇದು ನ್ಯಾಯ ಅನ್ಯಾಯದ ಯುದ್ಧ. ನನ್ನ ಭೂಮಿ ಪರವಾಗಿ ನಾನು ನಿಂತು ಧರ್ಮನ ಜಯಿಸ್ತೀನಿ. ಅನ್ಯಾಯದ ವಿರುದ್ಧ ನೀವು ಹೋರಾಡೋಕೆ ಹೊರಟಿದ್ದೀರಾ ಅಲ್ವಾ ಮಾವ? ಆಯಿತು, ನೋಡೇ ಬಿಡೋಣ. ಈ ಕಾರಣಕ್ಕೋಸ್ಕರ ಆದರೂ ಸರಿ ನಾನು ನಿಮ್ಮ ವಿರುದ್ಧನೇ ಹೋರಾಡ್ತೀನಿ, ಭೂಮಿ ಜೊತೆ ನಿಂತೇ ನಿಲ್ತೀನಿ ಅಂತ ಚಾಲೆಂಜ್ ಹಾಕ್ಬಿಟ್ಟು ಭೂಮಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾನೆ. ಇದಿಷ್ಟು ನಾಳೆಯ ಪೂರ್ತಿ ಕಥೆಯ ವಿಡಿಯೋ. ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಮತ್ತೆ ಹೊಸ ಕಥೆ ಜೊತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.